ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ಎಲ್ಲರೂ ಕೂಡ ದೇವಸ್ಥಾನದಲ್ಲಿರಬೇಕಾದ್ರೆ ಅಶ್ವಿನಿ ರಾಮನಾರಾಯಣ್ಗೆ ಕಾಲ್ ಮಾಡಿ, ಮಾವ ದೇವನ್ ದೇವೇನಿ ಚಿಕ್ಕಮ್ಮ ಈಗಲೇ ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂತ ಹೇಳಿ ಹಠ ಮಾಡ್ತಿದ್ದಾರೆ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಮಾವ, ಹಾಗೆ ಅವರನ್ನು ತಡಿಲಿಕ್ಕೂ ಕೂಡ ಆಗ್ತಾ ಇಲ್ಲ, ಪ್ಲೀಸ್ ನೀವು ಎಲ್ಲರೇ ಎಲ್ಲೇ ಇದ್ದರೂ ಕೂಡ ದಯವಿಟ್ಟು ಆದಷ್ಟು ಬೇಗ ಮನೆಗೆ ಬನ್ನಿ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಸರಿ ಮನಸ್ವಿನಿ, ನಾನು ನಾವೆಲ್ಲರೂ ಕೂಡ ಇವಾಗಲೇ ಬರ್ತಿದ್ದೀವಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ರಾಮ್ ಮನೆಯಲ್ಲಿ ಎಲ್ಲರಿಗೂ ಕೂಡ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಗಾಬರಿಯಿಂದ ಮನೆಗೆ ಓಡ್ತಾರೆ. ಆವಾಗ ಅಶ್ವಿನಿ ಮತ್ತು ದೇವೇನಿ ಇಬ್ಬರು ಕೂಡ ಡ್ರಾಮಾ ಮಾಡ್ತಾ ಇರ್ತಾರೆ. ನಾನು ನಿಜವಾಗ್ಲೂ ವಿಷ ತಗೊಂಡಿದ್ದೀನಿ ಅಂತ ಹೇಳಿ ಮನೆಯವರೆಲ್ಲರಿಗೂ ಕೂಡ ನಂಬಿಸ್ಲಿಕ್ಕೆ ಎಷ್ಟು ಖರ್ಚು ಮಾಡಿದ್ದೀನಿ ಅಂತ ಹೇಳಿ ನನಗೆ ಗೊತ್ತಾ, ಹತ್ತು ಲಕ್ಷ ನಾನು ಖರ್ಚು ಮಾಡಿದ್ದೀನಿ ಅಂತ ಹೇಳಿದ್ದಕ್ಕೆ ಅಶ್ವಿನಿ ಹೇಳ್ತಾಳೆ, ಏನು ಹೇಳ್ತಿದ್ದಾರೆ ಮೇಡಮ್ ನೀವು, ಜಸ್ಟ್ ಎರಡು ದಿನ I C ಯುದಲ್ಲಿ ಇದ್ದಿದ್ದ ಇದ್ದಿದ್ದ ಮಾತ್ರಕ್ಕೆ ಹತ್ತು ಲಕ್ಷನ ಅದು ಹೇಗೆ ಖರ್ಚಾಗುತ್ತೆ ಅಂತ ಕೇಳಿದಾಗ ದೇವೇನಿ ಹೇಳ್ತಾಳೆ, ಇದೇ ನನಗೂ ನಿನಗೂ ಇರುವ ವ್ಯತ್ಯಾಸ, ಎಲ್ಲದಕ್ಕೂ ಬುದ್ಧಿ ಬೇಕಮ್ಮ, ಇಷ್ಟು ದೊಡ್ಡ ಆರೋಪ ನನ್ನ ಮೇಲೆ ಬಂದರೂ ಸಹಿತ ನಾನು ಏನು ತಪ್ಪು ಮಾಡಿಲ್ಲ ಅಂತ ಹೇಳಿ ಇನ್ನೂ ಕೂಡ ಈ ಮನೆಯಲ್ಲೇ ಇದ್ದೀನಿ ಅಂತ ಹೇಳಿದರೆ ಅದಕ್ಕೆ ನನ್ನ ಬುದ್ಧಿನೇ ಕಾರಣ. ಅಲ್ಲಿ ನಾನು ಡಾಕ್ಟರ್ಗೆ ಹತ್ತು ಲಕ್ಷ ಕೊಟ್ಟು ಈ ರೀತಿಯೆಲ್ಲ ಹೇಳಿಸಿದ್ದಕ್ಕೆ ತಾನೇ ಇವತ್ತು ನಾನು ಇಲ್ಲೇ ಇರೋದು ಅಂತ ಹೇಳಿದಾಗ ಅಶ್ವಿನಿ ಮನಸ್ಸಲ್ಲೇ ನಗಾಡ್ತಾ, ನಿಮ್ಮ ಆಟನೆಲ್ಲ ಹೆಚ್ಚಿಗೆ ದಿನ ನಡಿಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ನಂತರ ಮನೆಯಲ್ಲೆಲ್ಲ ಬಂದು ಬರ್ತಾ ಇರೋದನ್ನು ನೋಡಿ ದೇವೇನಿ ಮತ್ತೆ ನಾಟಕ ನಾಟಕ ಮಾಡಲಿಕ್ಕೆ ಶುರು ಮಾಡ್ತಾಳೆ. ರಮಣ್ ಫೋಟೋನ ಕೈ ಹಿಡ್ಕೊಂಡು ಒಂದು ಬ್ಯಾಗನ್ನು ಇನ್ನೊಂದು ಕೈಯಲ್ಲಿ ಹಿಡ್ಕೊಂಡು, ರಮಣ್ ನೀವಿಲ್ಲ ಅಂತ ಹೇಳಿದರೆ ನನಗೆ ಈ ಮನೆಯಲ್ಲಿ ಇನ್ಮೇಲೆ ಇರಲಿಕ್ಕೆ ಸಾಧ್ಯನೇ ಇಲ್ಲ, ನನಗೆ ತುಂಬಾ ನೋವಾಗ್ತಿದೆ ರಮಣ್, ತುಂಬಾ ಮನಸ್ಸಿಗೆ ಹಿಂಸೆ ಆಗ್ತಿದೆ ಅಂತ ಹೇಳಿ ನಾಟಕ ಮಾಡ್ಕೊಳ್ತಾ ಕೆಳಗಡೆ ಬರ್ತಾಳೆ ಬರ್ತಾಳೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ಎದುರುಗಡೆ ಸಿಗ್ತಾರೆ. ಏನು ದೇವೇನಿ ಎಲ್ಲಿಗೆ ಹೋಗ್ತಿದ್ದೀಯಾ, ಅದು ಕೂಡ ಬ್ಯಾಗೆಲ್ಲ ತಗೊಂಡು ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ಇನ್ನೇನು ಮಾಡಲಿ ಸಂಗೀತ, ನಾನು ಮನೆ ಬಿಟ್ಟು ತವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ತವ್ರ ಮನೆಗ ಇವಾಗ ಯಾಕೆ ತವ್ರ ಮನೆಗೆ ಹೋಗ್ತಾ ಇದ್ದೀಯಾ ಅಂತ ಕೇಳಿದಾಗ, ಇನ್ನೇನು ಮಾಡಲಿ ದೇವೇನಿ, ನನಗೆ ಆರೋಪನ ಹೊತ್ಕೊಂಡು ಈ ಮನೆಯಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ನೆಮ್ಮದಿಯಾಗಿರಬೇಕು ಅಂತ ಹೇಳಿ ನಾನು ಶಾಶ್ವತವಾಗಿ ಈ ಮನೆ ಬಿಟ್ಟು ಹೊರಡ್ತಾ ಇದ್ದೀನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ದೇವೇನಿ ಇಷ್ಟು ದೊಡ್ಡ ಆರೋಪನ ನನ್ನ ಮೇಲೆ ಹೊರಿಸಿ ನೀನು ಎಲ್ಲಿಗೆ ಹೋಗ್ತಾ ಇದ್ದೀಯಾ, ನೀನು ಈ ಮನೆ ಬಿಟ್ಟು ಹೋದರೆ ನಮ್ಮನ್ನೆಲ್ಲ ತಪ್ಪು ತಿಳ್ಕೊಳ್ಳೋದು, ನನ್ನನ್ನು ತಪ್ಪು ತಿಳ್ಕೊಳ್ಳೋದಿಲ್ವಾ, ಇವಾಗ ಮನೇನ ಮನೆಯಿಂದ ಸೊಸೆನ ಹೊರಗಡೆ ಹಾಕಿದ್ದೀನಿ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೊಳ್ಳೋದಿಲ್ವಾ, ಅಷ್ಟಕ್ಕೂ ನೀನು ಮನೆ ಬಿಟ್ಟು ಯಾಕೆ ಹೋಗಬೇಕು, ನೀನೇನು ತಪ್ಪು ಮಾಡಿಲ್ಲ ಅಂತ ಹೇಳಿದ ಮೇಲೆ ನೀ ಮೇಲೆ ನೀನು ಇಲ್ಲೇ ಇರಬೇಕು, ನಾನು ನಿನ್ನನ್ನು ಮನೆ ಬಿಟ್ಟು ಹೋಗಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ಇನ್ನೇನು ಮಾಡಲಿ ಅತ್ತೆ, ನೀವು ನಿಮಗೆ ನಿಮ್ಮ ಮೇಲೆ ಆರೋ ಆರೋಪ ಬರುತ್ತೆ ಅನ್ನೋ ಕಾರಣಕ್ಕೆ ನನ್ನನ್ನು ಮನೆ ಬಿಟ್ಟು ಹೋಗಲಿಕ್ಕೆ ಬಿಡೋದಿಲ್ಲ ಅಂದಮೇಲೆ ನಾನು ಕೂಡ ಅಷ್ಟು ದೊಡ್ಡ ಆರೋಪ ಹೊತ್ಕೊಂಡು ಇದೇ ಮನೆಯಲ್ಲಿ ಹೇಗಿರಲಿ ಅತ್ತೆ, ನಾನು ಹೊರಡ್ತೀನಿ ಅಂತ ಹೇಳಿ ಮತ್ತೆ ನಾಟಕನ ಶುರು ಮಾಡ್ತಾಳೆ. ಆವಾಗ ಅಜಿತ್ ಹತ್ರ ಬಂದು ಸಂಗೀತ ಹೇಳ್ತಾಳೆ, ಸಂಗೀತ ದಯವಿಟ್ಟು ಅಜಿತ್ ದೇವಯಾನಿ ಮನೆ ಬಿಟ್ಟು ಹೋಗುವುದನ್ನು ತಡಿ ಅಜಿತ್ ಪ್ಲೀಸ್ ಅಂತ ಹೇಳಿದಾಗ ಅಜಿತ್ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಳ್ತಾನೆ. ನಂತರ ಭೂಮಿ ಬಂದು ಕೇಳ್ಕೊಳ್ತಾಳೆ, ಪ್ಲೀಸ್ ಸಾಹೇಬ್ರೆ ಹೇಗಾದರೂ ಮಾಡಿ ದೇವಯಾನಿ ಅಮ್ಮ ಮನೆ ಬಿಟ್ಟು ಹೋಗುವುದನ್ನು ತಡೀರಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ನಾನು ಯಾವುದೇ ಕಾರಣಕ್ಕೂ ತಡೆಯೋದಿಲ್ಲ, ಅವರು ಮನೆ ಬಿಟ್ಟು ಹೋಗುವುದು ನನಗಿಷ್ಟ ಇಲ್ಲ, ಇದೇ ಮನೆಯಲ್ಲಿ ಇರಲಿ, ಆದರೆ ಕಂಪ್ಲೇಂಟ್ ವಾಪಸ್ ತಗೊಳ್ಬೇಕು ಅಂತ ಅಜ್ಜಿ ಹೇಳ್ತಾ ಇದ್ದಾರಲ್ಲ ಅದನ್ನು ಮಾತ್ರ ಸಾಧ್ಯ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಕಂಪ್ಲೇಂಟನ್ನು ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳಿದಾಗ ದೇವಯಾನಿ ಮತ್ತೆ ನಾಟಕನ ಶುರು ಮಾಡ್ತಾಳೆ. ಆವಾಗ ಅಜ್ಜಿ ಹೇಳ್ತಾರೆ, ನೀನು ಕಂಪ್ಲೇಂಟ್ ತಗೊಂಡು ವಾ ಕಂಪ್ಲೇಂಟ್ ವಾಪಸ್ ತಗೊಂಡಿಲ್ಲ ಅಂತ ಹೇಳಿದರೆ ನೀನು ಈ ಮನೆಯಲ್ಲಿ ನನ್ನ ಹೆಣನ ನೋಡಬೇಕಾಗುತ್ತೆ ಅಂತ ಹೇಳಿದಾಗ ಅಜಿತ್ಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಆದರೂ ಕೂಡ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಾಗ ಭೂಮಿ ಬಂದು ಮತ್ತೆ ಅಜಿತ್ಗೆ ಒತ್ತಾಯ ಮಾಡ್ತಾಳೆ, ಪ್ಲೀಸ್ ಸಾಹೇಬ್ರೆ ಹೇಗಾದರೂ ಮಾಡಿ ಕಂಪ್ಲೇಂಟನ್ನು ವಾಪಸ್ ತಗೊಂಡು ದೇ ದೇವಯಾನಿ ಅಮ್ಮ ಇದೇ ಮನೆಯಲ್ಲಿ ಇರುವಾಗೆ ಮಾಡಿ ಪ್ಲೀಸ್ ಅಂತ ಹೇಳಿದಾಗ ಅಜಿತ್ ಸರಿ, ನಾನು ಈ ದೇವಯಾನಿ ಅತ್ತೆ ಇಷ್ಟೊಂದು ನಾಟಕ ಮಾಡ್ತಿರ್ಬೇಕಾದ್ರೆ ನಾನೇಕೆ ನಮ್ಮ ಮನೆಯವರೆಲ್ಲರಿಗೂ ಕೂಡ ಇಷ್ಟೊಂದು ನೋವು ಮಾಡಬೇಕು, ಅವರು ನಾಟಕ ಮಾಡ್ತಿರ್ಬೇಕಾದ್ರೆ ನಾನು ಕೂಡ ಒಂದು ಸಣ್ಣ ನಾಟಕನ ಆಡ್ಬೋದಲ್ವ ಮನ್ ಮನೆಯವರ ನೆಮ್ಮದಿಗೋಸ್ಕರ ಅಂತ ಹೇಳಿ ಸರಿ ದೇವಯಾನಿ ಅತ್ತೆ ಹತ್ರ ನಾನು ಕ್ಷಮೆ ಕೇಳ್ತೀನಿ, ಹಾಗೆ ಕಂಪ್ಲೇಂಟನ್ನು ವಾಪಸ್ ತಗೊಳ್ತೀನಿ ಅಂತ ಹೇಳಿ ದೇವಯಾನಿ ಕಾಲ ಹತ್ರ ಕೂತ್ಕೊಂಡು, ಅತ್ತೆ ಪ್ಲೀಸ್ ಅತ್ತೆ ಯಾವುದೇ ಕಾರಣಕ್ಕೂ ನೀವು ಈ ಮನೆ ಬಿಟ್ಟು ಹೋಗಬಾರ್ದು, ನಾನೇನೋ ದುಡುಕಿ ತಪ್ಪು ಮಾಡಿದೆ, ಆದರೆ ಇನ್ಮೇಲೆ ಯಾವುದೇ ಕಾರಣಕ್ಕೂ ನಾನು ಆ ತಪ್ಪು ನಿರ್ಧಾರನ ಮಾಡೋದಿಲ್ಲ, ನೀವು ಇದೇ ಮನೆಯಲ್ಲಿ ಇರಬೇಕು ಅತ್ತೆ, ನೀವು ಮಾಡಿದ ಸಹಾಯನ ಹಾಗೆ ನೀವು ಕೈತುತ್ತು ಬೆಳೆಸಿದ ಆ ದಿನಗಳನ್ನು ನಾನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ, ಹಾಗೆ ಇವತ್ತಿಗೂ ಕೂಡ ನಾನು ನಿಮ್ಮ ಮಗನೇ, ನೀವೇ ನನ್ನ ಇನ್ಸ್ಪಿರೇಷನ್ ಅಂತ ಹೇಳಿದಾಗ ದೇವಯಾನಿಗೆ ಹೌದು ಅಂತ ಅಂದ್ಕೊಳ್ಳೋದು ತುಂಬಾ ಖುಷಿ ಪಡ್ತಾಳೆ. ಸರಿ ಕಂದ, ನೀನು ಮನೆ ಬಿಟ್ಟು ಹೋಗಬೇಡ ಅಂತ ಹೇಳಿದ ಮೇಲೆ ನಾನು ಹೇಗೆ ಮನೆ ಬಿಟ್ಟು ಹೋಗಲಿ, ನಾನು ಇದೇ ಮನೆಯಲ್ಲಿ ಇರ್ತೀನಿ ಕಂದ ಅಂತ ಹೇಳಿ ದೇವಯಾನಿ ಮತ್ತು ಅಜಿತ್ ಇಬ್ಬರು ಕೂಡ ಹಾಗೆ ಮಾಡ್ಕೊಳ್ತಾರೆ. ಆವಾಗ ದೇವಯಾನಿ ತುಂಬ ಖುಷಿಯಿಂದ ತಾನು ಗೆದ್ದೆ ಅಂತ ಹೇಳಿ ಬೀಗ್ತಾ ಇರ್ತಾಳೆ. ಆದರೆ ಅಜಿತ್ ಮಾತ್ರ ಹಿಂದ್ಗಡೆಯಿಂದ ಮಾಡ್ತೀನಿ, ಇನ್ಮೇಲೆ ನಾನು ನಿಮ್ಮ ಥರನೇ ಇದ್ಕೊಂಡು ಹೇಗೆ ಆಟ ಆಡ್ತೀನಿ ಅಂತ ಹೇಳಿ ನೋಡ್ತಾ ಇರಿ ಅಂತ ಹೇಳಿ ಮನಸ್ಸಲ್ಲೇ ಸವಾಲು ಹಾಕೊಳ್ತಾನೆ. ನಂತರ ರೂಮ್ಗೆ ಹೋಗಿ ಭೂಮಿಗೆ ಹೇಳ್ತಾನೆ, ಭೂಮಿ ನಾನು ದೇವಯಾನಿ ಅತ್ತೆನ ಕ್ಷಮಿಸಿದ್ದೀನಿ ಅಂತ ಹೇಳಿ ನೀನು ಅಂದ್ಕೊಂಡೆ, ಆ ಚಾನ್ಸೇ ಇಲ್ಲ. ಅವತ್ತು ಸತ್ಯಣ್ಣ ಬಂದು ದೇವಯಾನಿ ಅತ್ತೆ ಬಗ್ಗೆ ಹೇಳಿದಾಗ ನಾನು ಅವರಿಗೆ ಅವರನ್ನು ಸತ್ಯಣ್ಣನ ನಂಬದೆ ಆ ದೇವಯಾನಿ ಅತ್ತೆನ ನಂಬ್ಕೊಂಡಿದ್ದೆ. ಆದರೆ ಇವತ್ತು ನನಗೆ ಅವರು ಏನೋ ತಪ್ಪು ಮಾಡಿದ್ದಾರೆ, ಏನೋ ನಡೆಸ್ತಿದ್ದಾರೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅಂತ ಹೇಳಿದಾಗ ಭೂಮಿಗೆ ಶಾಕ್ ಆಗ್ತಾಳೆ. ಹಾಗೆ ಮತ್ತೆ ಅಜಿತ್ ಹೇಳ್ತಾನೆ, ನಾನು ಇಲ್ಲಿಗೆ ಬಿಡುವ ಮಾತೇ ಇಲ್ಲ, ಅವ್ರ ದಾರಿಯಲ್ಲೇ ಇದ್ಕೊಂಡು ಅವ್ರ ಹಾಗೆ ನಟಿಸಿ ನಾನು ಕೂಡ ಅವರನ್ನು ಯಾವ ರೀತಿಯಾಗಿ ಮತ್ತೆ ಜೈಲಿಗೆ ಕಳಿಸ್ತೀನಿ ಅಂತ ಹೇಳಿ ನೋಡ್ತಾ ಇರು. ಅವರು ಅವ್ರು ಮಾತ್ರ ಜಾಣರು ಅಂತ ಅಂದ್ಕೊಂಡಿದ್ದಾರೆ, ಆದರೆ ನಾನು ಕೂಡ ತಕ್ಕ ಮಟ್ಟಿಗೆ ಸ್ವಲ್ಪನೂ ಜ ಸ್ವಲ್ಪ ಜಾಣನೆ ಅಂತ ಹೇಳಿ ನಾನು ಪ್ರೂವ್ ಮಾಡ್ತೇನೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.